ಜೆಡಿಎಸ್ ಪಕ್ಷ ಇಲ್ದಿದ್ರೆ ಸಿದ್ದರಾಮಯ್ಯ ಹೆಸರು ಹೇಳೋರೇ ಇರ್ತಿರ್ಲಿಲ್ಲ. ಚಿಂತಾಮಣಿ ನಗರದಲ್ಲಿ ಸಂಸದ ಮುನಿಸ್ವಾಮಿ ವಾಗ್ದಾಳಿ. ಚಿಂತಾಮಣಿ ನಗರದ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರ ಸಮನ್ವಯ ಸಮಿತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಕೋಲಾರ ಲೋಕಸಭಾ ಸದಸ್ಯ ಮುನಿಸ್ವಾಮಿ, ಜೆಡಿಎಸ್ ಪಕ್ಷ ಇಲ್ದಿದ್ರೆ ಸಿದ್ದರಾಮಯ್ಯ ಹೆಸರು ಹೇಳೋರೇ ಇರ್ತಿರ್ಲಿಲ್ಲ ಎಂದು ಸಿಎಂ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, 10 ಜನಕ್ಕೆ 2000 ಕೊಟ್ಬಿಟ್ರೆ ರಾಜ್ಯ ಮತ್ತು ಬಡವರು ಅಭಿವೃದ್ಧಿ ಆದಂತಲ್ಲ ಎಂದು ಟೀಕಿಸುತ್ತಾ, 10 ಕೆಜಿ ಅಕ್ಕಿ ನೀಡಿಲ್ಲ, 200 ಯೂನಿಟ್ ಉಚಿತ ವಿದ್ಯುತ್ ನೀಡಿಲ್ಲ, ನಿರುದ್ಯೋಗ ಯುವಕರಿಗೆ ಹಣ ನೀಡಿಲ್ಲ, ಹೀಗೆ ಎಲ್ಲ ಇಲ್ಲಗಳ ನಡುವೆ ನುಡಿದಂತೆ ನಡೆದಿದ್ದೇವೆ ಎಂದು ಬೃಹತ್ ಜಾಹೀರಾತು ಫಲಕಗಳನ್ನ ಹಾಕಿ ಸುಳ್ಳು ಪ್ರಚಾರ ಪಡೆಯುತ್ತಿದ್ದಾರೆ ಎಂದು ಮುನಿಸ್ವಾಮಿ ರಾಜ್ಯ ಸರ್ಕಾರದ ಕ್ರಮವನ್ನ ಲೇವಡಿ ಮಾಡಿದ್ರು. Ravikumar, NKS TV4 news, Chintamani.
ನಮ್ಮ ಸ್ಪೀಕರ್ ಸಾಹೇಬರು ಹೇಳ್ತಾ ಇದ್ರು, ಮಕ್ಕಳು ಮೊಮ್ಮಕ್ಕಳು 3 ತಲೆಮಾರಕ್ಕಾಗಷ್ಟು ಕಾಸು ಮಾಡ್ಕೊಂಡಿದ್ರಿ ಅಂದರೆ ಯಾವುದಂದ್ರೆ ಕಾಸದು ನಮ್ಮದೇ ಕಾಸುಗಳದು. ಕಾಸುಗಳೆಲ್ಲ ಮಾಡ್ಕೊಂಡು ಇವತ್ತು ಯಾರೇ ಒಂದು ಲೋಕಸಭಾ ಸದಸ್ಯ, ಒಂದು ರಾಜ್ಯಸಭಾ ಸದಸ್ಯನ ಇಡಿ ಅವ್ರು ರೈಡ್ ಮಾಡಿದಾಗ ಅವನ ಮನೆಯಲ್ಲಿ ಸುಮಾರು 350 ಕೋಟಿ ಕ್ಯಾಶ್ ಸಿಕ್ಕುತ್ತೆ ಅಂದರೆ ನೀವು ಅರ್ಥ ಮಾಡ್ಕೊಂಡ್ರೆ, ಒಂದು ರಾಜ್ಯಸಭಾ ಮೆಂಬರಲ್ಲಿ 350 ಕೋಟಿ ಕ್ಯಾಶ್ ಸಿಕ್ಕುತ್ತಂದ್ರೆ ಇನ್ನು ಉಳಿದವ್ರ ಮನೆಗಳಲ್ಲಿ ಎಷ್ಟು ಕ್ಯಾಶ್ ಇದೆ ಅನ್ನೋ ಲೆಕ್ಕಾಚಾರ. ಆ ದುಡ್ಡೆಲ್ಲ ಹೆಂಗೆ? ಹಿಂದೆಯಿಂದನೂ ಗರೀಬಿ ಹಟಾವು ಅದು ಇದು ಅಂತ ಹೇಳ್ಕೊಂಡೇ ಬಂದರು. ಚುನಾವಣೆ ಸಂದರ್ಭದಲ್ಲಿ SC ಇನ್ನೊಂದು ಮತ್ತೊಂದು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾನೆ ಇರ್ತಾರೆ. ಈಗಲೂ ಏನು ಮಾಡಿದ್ರು ಅಂದ್ರೆ ಸಿದ್ದರಾಮಣ್ಣವ್ರು ಇಬ್ಬರಿಗೂ ಜಗಳ ತಂದಿಟ್ಬಿಟ್ರು. ಇವ್ರಿಬ್ರು ಜಗಳ ಆಡ್ತಾ ಇದ್ರು. ಮೂರನೇವ್ರು ತಗೊಂಬಂದು ಬೆಂಗಳೂರಿಂದ ಕರ್ಕೊಂಬಂದು ಇಲ್ಲಿ ಹಾಕ್ತಾ ಇದ್ದಾರೆ ಗೌತಮ್ ಅಂತ. ನೀವು ಯಾವತ್ತಾರು ಹೆಸರು ಕೇಳಿದ್ರಾ? ಕೇಳಿದ್ರಾ? ಕೇಳಿಲ್ಲ. ಆದ್ರೆ ಮಲ್ಲೇಶು ಮಂಗಮ್ಮ ಮುನ್ಸ್ವಾಮಿ ಅಂದ್ರೆ ಗೊತ್ತಲ್ಲ. ಹಂಗಾಗಿ ಅವ್ರು ಗೊತ್ತಿಲ್ಲ ಅಂದ್ರೂ ಕೃಷ್ಣಾರೆಡ್ಡಿ ಅಣ್ಣವರು, ನಮ್ಮ ಮುಖಂಡರುಗಳು ಎಲ್ಲರೂ ನಿಮ್ಗೆ ಗೊತ್ತು. ನೀವು ತಿಳ್ಕೊಂಡಿದ್ದೀರಿ. ಅವ್ರ ಬಗ್ಗೆ ತಿಳ್ಕೊಳಕ್ ನಿಮ್ಗೆ ದಿನಗಳು ಬೇಕು, ಇವ್ರ ಬಗ್ಗೆ ತಿಳ್ಕೊಳಕ್ಕೆ ಒಂದು ನಿಮಿಷ ಸಾಕು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರೇನು ಕಾಂಗ್ರೆಸ್ ಅವರು ಗ್ಯಾರಂಟಿಗಳನ್ನು ಹೇಳಿದ್ರು, ಆ ಗ್ಯಾರಂಟಿಗಳನ್ನು ಹೇಳ್ಕೊಂಡು ಇವತ್ತು ನಾವು ಯಾವುದೇ ರೀತಿಯಾದಂಥ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸ ಮಾಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ. ಇವ್ರ ಶಾಸಕರುಗಳನ್ನು ಹೋಗಿ ಡೆವಲಪ್ಮೆಂಟ್ಗೆ ಹಣ ಬೇಕು ಅಂತ ಕೇಳಿದ್ರೂ ಅವ್ರ ಹತ್ರ ಹಣ ಇಲ್ಲ. ಅದು ಬಿಟ್ಟು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಏನಂದರೆ, ನಾವು ಅದು ಕೊಟ್ಟಿದ್ದೀರಿ, ಇದು ಕೊಟ್ಟಿದ್ದೀರಿ, ಅದು ಮಾಡಿದಿರಿ, ಇದು ಮಾಡಿದಿರಿ ಅಂತ ಹೇಳ್ತಾನೆ ಇದ್ರು. 10 kg ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟಿಲ್ಲ. ನಾವೇ ಕೊಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥ 5 kg ಅಕ್ಕಿಯಲ್ಲಿ 2 kg ಅಕ್ಕಿನ ಒಡೆದು ಮೊಂಡ್ರಾಗಿ 2 kg ಕೊಡ್ತಾವ್ರೆ ಅಲ್ವಾ?
ಅದಾದ್ಮೇಲೆ ಮನೆಯಲ್ಲಿ ಅತ್ತೆ ಸೊಸೆ ಎಲ್ಲ ತುಂಬಾ ಚೆನ್ನಾಗಿದ್ರು. ಮನೆ ಯಜಮಾನಿಗೆ 2000 ಅಂತ ಕೊಟ್ಬಿಟ್ಟು ಅತ್ತೆ ಸೊಸೆಗೆ ಜಗಳ ತಂದಿಟ್ಬಿಟ್ರು. ನಾನ್ ಮುಖ್ಯಮಂತ್ರಿ ಆಗ್ಬೇಕು, ಕುಮಾರಣ್ಣನ ಫಸ್ಟ್ ಮಾಡ್ಬಿಟ್ರು, ನಾನು ಕ್ಯೂ ಅಲ್ಲಿ ನಿಂತ್ಕೊಬೇಕಾಗಿತ್ತು, ನಾನಾದ್ಮೇಲೆ ಕುಮಾರಸ್ವಾಮಿ ಬರ್ಬೇಕಾಗಿತ್ತು ಅಂತ ಹೇಳ್ದಂತ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಂದು ಬರೀ 255 ಓಟಲ್ಲೇ ಸೋತಿದ್ದು. ನಾನು ಅವಾಗ ಕಾಂಗ್ರೆಸ್ ಅಲ್ಲಿ KPCC state convener, ಮೈಸೂರಲ್ಲಿ ನಾನು ಒಂದು ಪಂಚಾಯತಿ ಇನ್ಚಾರ್ಜ್. ಅವತ್ತು 255 ಓಟಲ್ಲಿ ಗೆದ್ದಿಲ್ಲ ಅಂದ್ರೆ ಇವತ್ತು BP sugar ಅದೆಲ್ಲ ಬಂದು ಹೋಗ್ಬಿಟ್ಟಿರೋರು. ಅದಕ್ಕೋಸ್ಕರ ಅಲ್ಲಿ ಬಂದು ಕಾಂಗ್ರೆಸ್ ಅಲ್ಲಿ ಏನ್ ಮಾಡಿದ್ರು, ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಇವರು. ಖರ್ಗೆ ಅವರು ಸೀನಿಯರ್ ಇದ್ರು, ಪರಮೇಶ್ವರ್ ಅವರು ಸೀನಿಯರ್ ಇದ್ರು, ಪ್ರಸನ್ನ ಕುಮಾರ್ ಅವರು ಇದ್ರು, ಯಾರ್ಯಾರು ಸೀನಿಯರ್ ಲೀಡರ್ಗಳಿದ್ರು ಅವ್ರನ್ನೆಲ್ಲ ಸೋಲ್ಸಿ ಕ್ಯೂ ಅಲ್ಲಿ ನಿಂತ್ಕೊಳ್ತೀರಿ. ಇವ್ರು ಬಂದು ನಾನು ಬಂದ ತಕ್ಷಣ ವಿರೋಧ ಪಕ್ಷದ ನಾಯಕರಾಗ್ಬೇಕು ಅಂತ ಹೇಳಿ ಮಂಡಾಕೊಂಡು ಕೂತ್ಕೊಂಡ್ರು. ಅದಾದ್ಮೇಲೆ ಖರ್ಗೆ ಅವ್ರನ್ನ ಹೆಂಗ್ ಸೋಲ್ಸ್ಬೇಕು, ಧರ್ಮ್ ಸಿಂಗ್ ಹೆಂಗ್ ಸೋಲ್ಬೇಕು, ಪರಮೇಶ್ವರ್ ಹೆಂಗ್ ಸೋಲ್ಸ್ಬೇಕು ಅಂತ ಸೋಲ್ಸಿ ವಾಮ ಮಾರ್ಗದಿಂದ ಬಂದು ಮುಖ್ಯಮಂತ್ರಿ ಆದ್ರು. ಇವರಿಗೆ ನಾನು ಸೀನಿಯರ್, ಇನ್ನೊಂದು ಮತ್ತೊಂದು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇವೇಗೌಡರ ಮೇಲೆ ಜಗಳ ಆಡ್ಕೊಂಡು ಬಂದು ಇವತ್ತು JDS ಎಲ್ಲಿದೆ ಅಂತ ಹೇಳ್ತಾರಲ್ಲ, JDS ಇಲ್ಲ ಅಂದಿದ್ರೆ ಇವತ್ತು ನೀವು ಎರಡನೇ ಬಾರಿ ಮುಖ್ಯಮಂತ್ರಿ ಆತನೇ ಇರಿಲ್ಲ. ಅದಕ್ಕೋಸ್ಕರ ಯಾರ ಬಗ್ಗೆ ಆದ್ರೂ ಏನಾದ್ರೂ ಮಾತಾಡೋಂಥ ಸಂದರ್ಭದಲ್ಲಿ 100 ಸಲ ಯೋಚನೆ ಮಾಡಿ ಮಾತಾಡಬೇಕು. ಅದಕ್ಕೆ ನಾವು ಹೇಳೋದಿಷ್ಟೇ, ಸ್ವಲ್ಪ ನಮಗೆ ರೋಷ ಪಾಶ ಅದೆಲ್ಲ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಇರ್ತಕ್ಕ ಬಯಲುಸೀಮೆಯಲ್ಲಿ ಇರ್ತಕ್ಕಂಥದ್ದು ಜಾಸ್ತಿ. ನಾವು ಅದನ್ನ ಓಟಾಗಿ ನೋಡಿಸ್ಬೇಕು. ನಾವು ಏನ್ ಹೇಳಿ ಓಟಾಗಿ ನೋಡಿಸ್ಬೇಕು. ನೋಡು ಸಿದ್ದರಾಮಯ್ಯ, ನಮ್ಮೂರಲ್ಲಿ ಇಷ್ಟೋಟ್ ಲೀಡ್ ಕೊಟ್ಟಿದ್ದೀನಿ, JDS ಮತ್ತೆ BJP NDA ಮೈತ್ರಿಕೂಟದಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಮೂರನೇ ಬಾರಿ ಆಗ್ಬೇಕಂತ ಹೇಳಿ ದೇವೇಗೌಡರು 91 ವರ್ಷ ಅವ್ರಿಗಿರ್ತಕ್ಕಂಥ ಮೊನ್ನೆ ಭಾಷಣ ನೀವು ನೋಡಿದ್ರಿ, ನಾನು ಫಸ್ಟ್ ಟೈಮ್ ಅವ್ರ ಭಾಷಣ ಕೇಳಿದ್ ನಾನು.